ವೀಕ್ಷಕರೇ ನಮಸ್ಕಾರ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಜುಕೇಟೆಡ್ಸು ಕಾನೂನು ಪೊಲೀಸರ ಸಹಾಯವನ್ನ ಪಡ್ಕೊಂಡು ನ್ಯಾಯವನ್ನ ಪಡಿತಾರೆ. ಆದ್ರೆ ಉಳಿದವರೆಲ್ಲರೂ ಈ ರೀತಿ ಮಾಡೋಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ರು ಕೂಡ ತಮ್ಮ ಹಕ್ಕುಗಳ ಬಗ್ಗೆ ಅರಿತುಕೊಳ್ಳುವುದು ಬಹಳ ಮುಖ್ಯ. ಹಾಗೆ ಎಲ್ಲರ ಹಕ್ಕುಗಳನ್ನ ಗೌರವಿಸಿ ಸಮಾನ ಭಾವನೆಯಿಂದ ನೋಡುವುದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ನಿನಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ದೇವೆ, ಹಾಗಾಗಿ ಆಸ್ತಿಯಲ್ಲಿ ಪಾಲು ನೀಡೋದಿಲ್ಲ ಅನ್ನೋ ಸಬೂಬನ್ನ ಕಾನೂನು ಯಾವತ್ತಿಗೂ ಒಪ್ಪೋದಿಲ್ಲ. ತವರು ಮನೆಯವರು ಸ್ಥಿತಿವಂತರಾಗಿದ್ರೆ, ತನ್ನ ಗಂಡನ ಮನೆಯಲ್ಲಿ ಬಡತನದಲ್ಲಿದ್ರೆ ತವರಿನ ಆಸ್ತಿಯಲ್ಲಿ ಪಾಲು ಪಡಿಬಹುದು ಅಂತ ಹಲವರು ಅಭಿಪ್ರಾಯವನ್ನು ಕೂಡ ಪಡ್ತಾರೆ. ಆದ್ರೆ ಕಾನೂನು ಏನ್ ಹೇಳುತ್ತೆ? ಮದುವೆಯಾದ ನಂತರ ಎಷ್ಟು ವರ್ಷಗಳವರೆಗೆ ಆಸ್ತಿಯಲ್ಲಿ ಪಾಲು ಕೇಳ್ಬೋದು? ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಪಾಲಿದ್ಯಾ ಅನ್ನೋ ಸಂಪೂರ್ಣ ವಿವರ ಎಲ್ಲಿದೆ ನೋಡಿ. ಸಾಮಾನ್ಯವಾಗಿ ಭಾರತದಲ್ಲಿ ಆಸ್ತಿ ವಿತರಣೆಗೆ ಸಂಬಂಧಿಸಿದ ನಿಯಮಗಳನ್ನ ರೂಪಿಸಲಾಗಿದೆ. ನಿಬಂಧನೆಗಳ ಪ್ರಕಾರ ಭಾರತದಲ್ಲಿ ಆಸ್ತಿ ವಿತರಣೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಹಿಂದೂ ಉತ್ತರಾಧಿಕಾರ ಕಾಯ್ದೆಯನ್ನ ಅಂಗೀಕರಿಸಲಾಗಿತ್ತು. ಇದರ ಅಡಿಯಲ್ಲಿ ಉತ್ತರಾಧಿಕಾರ ಮತ್ತು ಉತ್ತರಾಧಿಕಾರಿಕೆಗೆ ಸಂಬಂಧಿಸಿದಂತೆ ಹಾಗೂ ಹಿಂದೂಗಳು, ಬೌದ್ಧರು, ಜೈನರು ಮತ್ತು ಸಿಖ್ಖರ ನಡುವಿನ ಆಸ್ತಿಯ ವಿತರಣೆಗಾಗಿ ಕೆಲವೊಂದಷ್ಟು ಕಾನೂನುಗಳನ್ನ ರೂಪಿಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕಿದೆಯಾ? ಎರಡ್ ಸಾವಿರದ ಐದಕ್ಕೂ ಮೊದಲು ಕೇವಲ ಗಂಡು ಮಕ್ಕಳಿಗೆ ಮಾತ್ರ, ಅಂದ್ರೆ ಓನ್ಲಿ ಫಾರ್ ಬಾಯ್ಸ್ ಆಸ್ತಿಯಲ್ಲಿ ಪಾಲನ್ನ ನೀಡಲಾಗ್ತಿತ್ತು. ಆದ್ರೆ ಎರಡ್ ಸಾವಿರದ ಐದರಲ್ಲಿ ಉತ್ತರಾಧಿಕಾರ ಕಾನೂನಿನ ಅಡಿಯಲ್ಲಿ ಹೆಣ್ಮಕ್ಳಿಗೂ ಆಸ್ತಿಯಲ್ಲಿ ಪಾಲು ನೀಡಬೇಕು ಅಂತ ಹೊಸದಾಗಿ ಕಾನೂನನ್ನ ರೂಪಿಸಲಾಗಿತ್ತು. ಇಲ್ಲಿಂದ ಮುಂದಕ್ಕೆ ಮಗನಿಗೆ ನೀಡಿದಂತೆಯೇ ಮಗಳಿಗೂ ಕೂಡ ಆಸ್ತಿಯಲ್ಲಿ ಪಾಲನ್ನ ನೀಡಬೇಕಾಗುತ್ತೆ. ಇನ್ನು ಈ ಕಾನೂನು ಹಲವಾರು ಹೆಣ್ಣು ಮಕ್ಕಳಿಗೆ ಸಹಾಯವನ್ನು ಕೂಡ ಮಾಡಿದೆ. ತಮ್ಮ ಜೀವನದಲ್ಲಿ ಬರುವ ಕಷ್ಟಗಳಿಗೆ ಇದು ಉಪಯೋಗವೂ ಕೂಡ ಆಗಿದೆ. ಮದುವೆಯಾದ ಎಷ್ಟು ವರ್ಷಗಳ ತನಕ ಮಗಳಿಗೆ ಆಸ್ತಿಯಲ್ಲಿ ಪಾಲು ಕೇಳಲು ಹಕ್ಕಿದೆ? ಎರಡ್ ಸಾವಿರದ ಐದರಲ್ಲಿ ಹಿಂದೂ ಉತ್ತರಾಧಿಕಾರ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡಿದ ನಂತರ ಮಗಳನ್ನ ಆಸ್ತಿಯ ಸಮಾನ ಉತ್ತರಾಧಿಕಾರಿ ಅಂತ ಪರಿಗಣಿಸಲಾಗತ್ತೆ. ಅದರಲ್ಲೂ ಮದುವೆಯ ನಂತರವೂ ಕೂಡ ಮಗಳಿಗೆ ಆಸ್ತಿಯಲ್ಲಿ ಪಾಲು ಕೇಳುವ ಹಕ್ಕಿದೆ. ಮಗಳಿಗೆ ಮದುವೆಯಾಗಿ ಎಷ್ಟೇ ವರ್ಷ ಕಳೆದ್ರೂ ಕೂಡ ಮಗಳು ಬೇಕೆಂದಾಗ ಆಸ್ತಿಯಲ್ಲಿ ಪಾಲನ್ನ ಕೇಳಬಹುದಾಗಿದೆ. ಇದಕ್ಕೆ ಯಾವುದೇ ವರ್ಷಗಳ ಮಿತಿ ಇಲ್ಲ. ಮಗನಷ್ಟೇ ಮಗಳು ಕೂಡ ಯಾವಾಗಲೂ ಆಸ್ತಿಯ ಮೇಲೆ ಹಕ್ಕನ್ನ ಹೊಂದಿರ್ತಾಳೆ. ಮಗಳಿಗೆ ತಂದೆಯ ಯಾವ ಆಸ್ತಿಯ ಮೇಲೆ ಹಕ್ಕಿಲ್ಲ. ಹಿಂದೂ ಉತ್ತರಾಧಿಕಾರ ಕಾಯ್ದೆಯಡಿಯಲ್ಲಿ ಆಸ್ತಿಯಲ್ಲಿ ಎರಡು ಭಾಗಗಳನ್ನ ಮಾಡಲಾಗಿದೆ. ಒಂದು ಪಿತ್ರಾರ್ಜಿತ, ಇನ್ನೊಂದು ಸ್ವಯಾರ್ಜಿತ. ಪಿತ್ರಾರ್ಜಿತ ಅಂತ ಹೇಳಿದ್ರೆ ತಲೆತಲಾಂತರದಿಂದ ಬಂದಂಥ ಆಸ್ತಿ, ಅಂದ್ರೆ ಅಪ್ಪನ ಆಸ್ತಿ ಮಗನಿಗೆ, ಮಗನ ಆಸ್ತಿ ಅವನ ಮಕ್ಕಳಿಗೆ, ಹೀಗೆ ಆಸ್ತಿಯ ಪಾಲು ಹಂಚಿಕೆಯಾಗಿರುತ್ತೆ. ಸ್ವಯಾರ್ಜಿತ ಅಂತ ಹೇಳಿದ್ರೆ ತಂದೆ ಅಥವಾ ತಾಯಿ ತಮ್ಮ ಸ್ವಂತಿಕೆಯಿಂದ ತಮ್ಮ ಆಸ್ತಿಯನ್ನ ತಾವೇ ದುಡಿದು ಸಂಪಾದಿಸ್ಕೊಂಡಿರ್ತಾರೆ. ಈ ಸ್ವಯಾರ್ಜಿತ ಆಸ್ತಿಯ ಮೇಲೆ ಮಗನಿಗಾಗ್ಲಿ ಅಥವಾ ಮಗಳಿಗಾಗ್ಲಿ ಯಾವುದೇ ರೀತಿಯ ಹಕ್ಕು ಇರೋದಿಲ್ಲ.
ಕೇವಲ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ ಮಗ ಅಥವಾ ಮಗಳಿಗೆ ಆಸ್ತಿಯ ಮೇಲೆ ಹಕ್ಕಿರುತ್ತೆ. ತಂದೆಯ ಇಚ್ಛೆ ಇದ್ರೆ ಮಕ್ಕಳಿಗೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಹಕ್ಕಿದೆಯಾ? ಸ್ವಯಾರ್ಜಿತ ಆಸ್ತಿ ತಾನು ಸಂಪಾದಿಸಿರುವ ಆಸ್ತಿ ಆಗಿರೋದ್ರಿಂದ ಒಂದು ವೇಳೆ ತಂದೆ ಮನಸ್ಸು ಮಾಡಿದ್ರೆ ಆಸ್ತಿಯನ್ನ ಮಗ ಅಥವಾ ಮಗಳಿಗೆ ಸಮಾನವಾಗಿ ಹಂಚಬಹುದು ಅಥವಾ ಯಾರಿಗಾದರೂ ಒಬ್ಬರಿಗೆ ನೀಡಬಹುದಾಗಿದೆ. ಒಂದು ವೇಳೆ ತಂದೆ ತನ್ನ ಆಸ್ತಿಯನ್ನ ವಿಭಜಿಸದೆ ಮೃತಪಟ್ರೆ ಮಗ ಮತ್ತು ಮಗಳು ಇಬ್ಬರು ಆಸ್ತಿಯ ಕಾನೂನುಬದ್ಧ ವಾರಸುದಾರರಾಗಿರ್ತಾರೆ. ಅಥವಾ ಆತನ ಪತ್ನಿ ಬದುಕಿದ್ರೆ ಆಕೆಯು ಕೂಡ ಆಸ್ತಿಯಲ್ಲಿ ಪಾಲನ್ನ ಹೊಂದಿರ್ತಾಳೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ತವರಿನ ಆಸ್ತಿಯ ಮೇಲೆ ನಿಜಕ್ಕೂ ಹಕ್ಕಿದ್ಯಾ, ಇದ್ರೂ ಯಾವ ಆಸ್ತಿಯ ಮೇಲೆ ಹಕ್ಕಿದೆ ಅನ್ನೋ ವಿವರಣೆಯನ್ನ ಸಂಪೂರ್ಣವಾಗಿ ನಿಮ್ಮ ಮುಂದೆ ಬಿಚ್ಚಿಡೋ ಪ್ರಯತ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.